ದೊಡ್ಡ ಖರ್ಗೆ ಅವರು ಹಿಂದೂಸ್ತಾನ್ ಪರ, ಪ್ರಿಯಾಂಕಾ ಖರ್ಗೆ ಅಂತ ಸಣ್ಣ ಮರಿ ನಾಯಕರು ಪಾಕಿಸ್ತಾನ್ ಪರ. ಸ್ಪಷ್ಟವಾಗಿ ಹೇಳಿ ಪಾಕಿಸ್ತಾನ್ ಪರವಾಗಿ ಇರ್ತೀವಿ ನಾವು ಅಂತ. ಅದರಲ್ಲಿ ಗೊಂದಲಗಳನ್ನು ನಿರ್ಮಾಣ ಮಾಡ್ತಾರೆ. ಅದು ಪ್ರಿಯಾಂಕಾ ಖರ್ಗೆ ಇರ್ಬೋದು, ಹರಿಪ್ರಸಾದ್ ಇರ್ಬೋದು, ಲಾಡ್ ಇರ್ಬೋದು, ಈ ರೀತಿ ಅನೇಕ ವ್ಯಕ್ತಿಗಳು, ದಿನೇಶ್ ಗುಂಡೂರಾವ್ ಒಂಥರ ಸೈನಿಕರಿಗೆ ಟೀಕೆ, ಇಂಡೈರೆಕ್ಟಾಗಿ ಟೀಕೆ. ಎಷ್ಟು ಫ್ಲೈಟ್ ಹೋದ್ವು, ಅವನೇ ಅವನ ಮಂಜುನಾಥ್ ಅಂತೆ, ಅವನ ಕೊತ್ತವನ, ಇವನಿಗೆ ಲೆಕ್ಕ ಕೊಡಬೇಕು. ಎಷ್ಟು ಫ್ಲೈಟ್ಗಳು ಹೋದವು, ಎಷ್ಟು ಜನ ಪಾಕಿಸ್ತಾನಕ್ಕೆ ಬಂದರು, ಇವೆಲ್ಲ ಸುಳ್ಳು ಅಂತ ಹೇಳ್ತಿದಾರಲ್ಲ, ಇವ್ರನ್ನ ಮುಂಚೆ ಗುಂಡಿಟ್ಟು ಹೊಡಿಬೇಕು. ಇವ್ರು ದೇಶದ್ರೋಹಿಗಳು ಇವರು. ಇವತ್ತು ಇಡೀ ಪ್ರಪಂಚದ ಜನ ಭಾರತದ ಜೊತೆಗೆ ಇರಬೇಕಾದ್ರೆ ಇವರೊಂದಿಷ್ಟು ಜನ ಕೂಗಾಡ್ತಾ ಇದ್ದಾರೆ, ಪಾಕಿಸ್ತಾನದ ಪರವಾಗಿ ಮಾತಾಡೋಂಥ ಭಾವನೆಗಳು ತರ್ತಾ ಇದ್ದಾರೆ. ಇವ್ರು ದೇಶದ್ರೋಹಿಗಳು ಇವರು. ಇಂಥವ್ರು ಗುಂಡಿಟ್ಟು ಹೊಡೆದ್ರೆ ಕಾಂಗ್ರೆಸ್ನವರು ತುಂಬ ಅನೇಕ ಜನ ಸಂತೋಷ ಪಡ್ತಾರೆ. ಯಾಕೆಂದರೆ ಕಾಂಗ್ರೆಸ್ನವರು ಅನೇಕರು ದೇಶದಲ್ಲಿ ಸೈನಿಕರು ತಗೊಂಡಿರೋಂಥ ಕ್ರಮದ ಬಗ್ಗೆ, ನರೇಂದ್ರ ಮೋದಿ ತಗೊಂಡಿರೋಂಥ ಕ್ರಮದ ಬಗ್ಗೆ ಎಲ್ಲ ಮೆಚ್ತಾ ಇದ್ದಾರೆ. ಈ ಕೆಲವು ರಾಷ್ಟ್ರದ್ರೋಹಿಗಳು ದಿನ ಪೇಪರಲ್ಲಿ, ಟಿ ವಿಯಲ್ಲಿ ಬರಬೇಕು ಅನ್ನೋದಕ್ಕೋಸ್ಕರ ಏನು ಬೇಕಾದ್ರೂ ಟೀಕೆ ಮಾಡ್ತಿದ್ದಾರೆ. ನಾನು ಅದಕ್ಕೋಸ್ಕರ ಪಾಕಿಸ್ತಾನದ ಪರವಾಗಿ ಮಾತಾಡ್ತಾರಂತ ಇವರಿಗೆ, ಪಾಕಿಸ್ತಾನದ ಪರವಾಗಿರೋಂಥ ಅನೇಕರು ಯಾರು ಹೊರಗಡೆನೂ ಇದ್ದಾರಲ್ಲ, ಭಾರತದ ಒಳಗೂ ಇದ್ದು ಹೊರಗೂ ಇದ್ದು ಇಂಥವ್ರಿಗೆ ಒಂದು ರೀತಿಯ ಉತ್ತೇಜ ಉತ್ತೇಜನ ಕೊಡುವಂಥ ಪ್ರಯತ್ನ ಈ ಈ ಒಂದು ಪ್ರಿಯಾಂಕಾ ಖರ್ಗೆ ಈ ಟೀಮ್ ಮಾಡ್ತಾ ಇದೆ. ನಾನು ಅದಕ್ಕೋಸ್ಕರ ಹೇಳಿದೆ, ಹಿಂದೂಸ್ತಾನದ ಪರವಾಗಿ ದೊಡ್ಡ ಖರ್ಗೆ ಇದ್ದರೆ, ಪಾಕಿಸ್ತಾನ ಪರವಾಗಿ ಸಣ್ಣ ಖರ್ಗೆ ಇದ್ದಾರೆ. ಇದನ್ನು ಗಮನಿಸಬೇಕು. ಇಂಥವ್ರ ಬಗ್ಗೆ ಏನು ಕ್ರಮ ತಗೋಬೇಕು. ನಾನು ಕ ಯಾಕೆ ಗುಂಡಿಟ್ಕೊಂಡು ಕೊಲ್ಲಬೇಕು ಅಂತಂದರೆ ವೈಯಕ್ತಿಕ ದ್ವೇಷ ಅಲ್ಲ, ಇವ್ರ ಭಾವನೆಗಳಿದೆಯಲ್ಲ, ಇವ್ರು ಹೇಳಂಥ ಪ್ರತಿದಿನ ಪ ಪೇಪರಲ್ಲಿ ಟಿ ವಿನಲ್ಲಿ ಏನು ಬರುತ್ತಲ್ಲ, ಇದು ರಾಷ್ಟ್ರದ್ರೋಹಿಗಳು ಒಂದು ರೀತಿಯ ಬೆಂಬಲ ಕೊಟ್ಟಂಗೆ. ಇದನ್ನು ಗಮನಿಸಿ ಇದ್ರದ್ದು ಏನಾರು ಒಂದು ಕಾನೂನು ತಂದು ಈ ರೀತಿ ರಾಷ್ಟ್ರದ್ರೋಹದ ಹೇಳಿಕೆ ಕೊಡೋದ್ರ ಬಗ್ಗೆ ಗುಂಡಿಟ್ಕೊಂಡ್ರೆ ಹೊರಗಡೆ ಇನ್ಮೇಲೆ ಈ ರೀತಿ ಮಾತಾಡೋದು ಖಂಡಿತ ದೇಶದಲ್ಲಿ ಕಮ್ಮಿ ಆಗುತ್ತೆ ಅಥವಾ ನಿಂತೋಗುತ್ತೆ. ಇದು ಮೊದಲನೇದು.